ದೇವೋ ದೈವ ಬಲಂತು ದೇವೋ ಸಾಂಬ ಜಯ ನಮ ಪಾರ್ವತಿ ಪತಿ ನಮಃ. ಸಿದ್ಲಿಂಗ, ಸಿದ್ಲಿಂಗ, ಮತ್ ನಮ್ ದರ್ಶನ ಕೊಡ್ಸಪ್ಪ, ಯಾಕೆ ಹಂಗ್ ಮಾಡ್ತಿದ್ದೆ?
ನೀವು ದರ್ಶನ, ಊಟ, ಉಪಚಾರ ಎಲ್ಲ ಮಾಡಿಸ್ತೀವಿ, ಸ್ವಲ್ಪ ಬರ್ರಿ ಹೋಗೋಣ.
ಕಾರ್ಖಾನೆ ಸಿದ್ಲಿಂಗ ಬಹಳ ವ್ಯತ್ಯಾಸ ಇದೆ.
ಧನಿಕರೇ ಧನಿಕರೇ, ಇದೇನು ನಾಟಕದ ಪಾತ್ರದಂತೆ ಮಾಡುತ್ತಾ ನಿಂತು ಬಿಟ್ಟಿರಲ್ಲ.
ಸಮರ.
ಬಂದವರ ಊಟ ಉಪಚಾರದ ಬಗ್ಗೆ ಸ್ವಲ್ಪ ವಿವರಿಸಿರಿ.
ಶಿವಣ್ಣ, ಅಂತೂ ನಿನ್ನ ಹಠ ಸಾಧಿಸಿ ನಿನ್ನ ಛಲವನ್ನು ನೀ ಸಾಧಿಸಿಕೊಂಡು ಬಿಟ್ಟೆಯಲ್ಲ. ಆದ್ರೆ ತುಂಬಿದ ಸಭೆಯಲ್ಲಿ ನಾನೊಂದು ಮಾತು ಹೇಳ್ತೀನಿ, ಕಿವಿಗೊಟ್ಟು ಕೇಳು.
ಅದೇನಿದ್ದರೂ ಹೇಳಿ ಧರ್ಮರಾಜ್, ನೀವೇನೇ ಹೇಳಿದ್ರು ಈ ನಿಮ್ಮ ಮಾತನ್ನು ಶಿರಸಾವಹಿಸಿ ಪಾಲಿಸ್ತೀವಿ. ಆಯ್ತೇ?
ಏಯ್! ನಿನ್ನ ನಾಟಕದ ಮಾತು ನನಗೆ ಬೇಕಾಗಿಲ್ಲ. ನಮ್ಮ ನಿಮ್ಮ ಮನೆಯ ಮಧ್ಯದಲ್ಲಿ ಹೊತ್ತಿಕೊಂಡ ಸೇಡಿನ ಬೆಂಕಿ ನೊಂದಿ ಹೋಗುವ ನೊಂದಿ ಹೋಗುವ ಸಮಯ ಬಂದಿದೆ. ನೋಡ್ ಶಿವಣ್ಣ, ನಿಮ್ಮ ತಂಗಿ ಕೊಟ್ಟವೆಂದು ನೀನಾಗ್ಲಿ ನಿನ್ನ ತಮ್ಮ ರಮೇಶನಾಗ್ಲಿ ನಮ್ಮ ಮನೆಯ ವಾಸಲು ಕೂಡ ತುಳಿಯಂಗಿಲ್ಲ.
ಧರ್ಮರಾಜ್, ಜಗತ್ತಿನಲ್ಲಿ ಎಲ್ಲರೂ ಜಗಳವಾಡುವುದುಂಟು, ಆದರೆ ಬೀಗತನದ ಮಧ್ಯೆ ಅಡ್ಡಗೋಡೆ ಕಟ್ಟಲು ಅದು ಹೇಗೆ ಸಾಧ್ಯ?
ಏ ರಮೇಶ, ಇಲ್ಲದ ವೇದಾಂತ ನನಗೆ ಬೇಕಾಗಿಲ್ಲ. ಎಂದು ನಿಮ್ಮ ತಂಗಿ ಈ ಧರ್ಮರಾಜನ ಮನೆ ಹೊಸ್ತಿಲು ತುಳಿದಳು, ಅಲ್ಲೇ ಮುಗಿಯುವುದು ನಮ್ಮ ನಿಮ್ಮ ಸಂಬಂಧ. ಇನ್ನು ಮೇಲೆ ನಿಮ್ಮ ತಂಗಿ ನಿಮ್ಮ ಮನೆಗೆ ಬರುವುದಿಲ್ಲ, ಅರ್ಥವಾಯ್ತೆ? ಕೊಟ್ಟ ಹೆಣ್ಣು ಕುಲಕ್ಕೆ ವರ್ಗಂತ ಮರೆತು ಬಿಡಬೇಕು.
ಧರ್ಮರಾಜರೇ, ನನ್ನ ತಂಗಿಯ ಮೇಲೆ ನಾನಿಟ್ಟಿರುವ ಪ್ರೀತಿ ಅಪಾರವಾದದ್ದು. ಧರ್ಮರಾಜರೇ, ಇಷ್ಟು ದಿನ ಈ ನನ್ನ ತಂಗಿಯನ್ನು ಸಾಕಷ್ಟು ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದ್ದೆ. ಆದರೆ ನಾನು ನನ್ನ ತಂಗಿಯ ಮೇಲೆ ಇಟ್ಟಿರುವ ಈ ನನ್ನ ಪ್ರೀತಿ, ಅಣ್ಣನ ಪ್ರೀತಿ ಎಂದು ಅವಳ ಕೊರಳಿಗೆ ತಾಳಿ ಕಟ್ಟಿತೋ ಅಂದೇ ಮುಗಿಯಿತು. ಇಂದಿನಿಂದ ಆ ಹೆಣ್ಣು ತಾಳಿ ಕಟ್ಟಿದವನ ಸೊತ್ತು. ಹಿರಿಯರು ಮಾತಿಗೆ ಮುನ್ನ ಹೇಳಿಲ್ಲವೇ, ಹೆಣ್ಣು ಕೊಟ್ಟೆ ಬೆನ್ನು ಕೊಟ್ಟೆ ಅಂತ.
ಆ ಮದುಮಗ.
ಮಕ್ಕಳು ಹಿರಿಯರ ಆಶೀರ್ವಾದ ತಗೊಳ್ರಮ್ಮ.
ಅಪ್ಪಾಜಿ, ಈ ನಾನು ಮಾಡಿಕೊಂಡ ಈ ಮದುವೆಗೆ ನಿಮ್ಮ ಒಪ್ಪಿಗೆ ಇಲ್ಲ. ಆದರೆ ನೀವು ಅನ್ಯತಾ ತಪ್ಪು ತಿಳಿದುಕೊಳ್ಳದೆ ಸ್ವಚ್ಛ ಮನಸ್ಸಿನಿಂದ ಆಶೀರ್ವದಿಸಿ ಈ ನವ ದಂಪತಿಗಳಿಗೆ ಒಳ್ಳೆಯದಾಗಲೆಂದು.
ಅಣ್ಣ, ಆಶೀರ್ವಾದ ಮಾಡೋಣ.
ತಂಗಿ, ಈ ನಿನ್ನ ಬಾಳು, ಈ ನಿನ್ನ ಹೊಸ ಬಾಳು ಹೊಂಬೆಳಕಾಗಿ ಭವ್ಯವಾಗಿ ಸಾಗಲಮ್ಮ ನಿಮ್ಮ ದಾಂಪತ್ಯ ಜೀವನ. ತಂಗಿ, ನೀನು ಎಷ್ಟು ದಿನ ಈ ನಿನ್ನ ತವರು ಮನೆಯಲ್ಲಿ ಎಷ್ಟೇ ಸುಖ ಸಂತೋಷದಿಂದ ಕಾಲ ಕಳೆದರೂ ಕೂಡ ಅದೊಂದು ಕನಸನ್ನು ತಿಳಿದುಕೊಂಡು ನಿನ್ನ ಗಂಡನ ಮನೆಯಲ್ಲಿ ಮಾಣಿಕ್ಯವಾಗಿ ಬಾಳೆ ಬದುಕಬೇಕಮ್ಮ. ತಂಗಿ, ನೀನು ಎಂತನದ ಧರ್ಮವನ್ನು ಕಾಪಾಡಲು ಕಾಪಾಡಲು ಮಾಣಿಕ್ಯವಾಗಿ ಬದುಕಬೇಕಮ್ಮ, ಮಾಣಿಕ್ಯವಾಗಿ ಬದುಕಬೇಕು. ಆ ಎಂತನದ ಧರ್ಮವನ್ನು ಅರ್ಥ ಮಾಡಿಕೊಂಡು ಹೋಗುವ ಬಾರ ನಿನ್ನಲ್ಲೇ ಕೂಡಿದೆಯಮ್ಮ, ನಿನ್ನಲ್ಲೇ ಕೂಡಿದೆ.
ಅಮ್ಮ ತಂಗಿ ಜ್ಯೋತಿ, ತವರು ಮನೆಯ ಮಾನ ನಿನ್ನ ಅಣ್ಣಂದಿರ ಪ್ರಾಣ ಎಲ್ಲ ನಿನ್ನ ಗಂಡನ ಮನೆಯಲ್ಲಮ್ಮ, ಎಲ್ಲ ನಿನ್ನ ಗಂಡನ ಮನೆಯಲ್ಲಿ. ಅಮ್ಮ ಜ್ಯೋತಿ, ನಿನಗೆ ಕಾಣಿಕೆಯಾಗಿ ಕೊಡಲು ನನ್ನಲ್ಲಿ ಏನು ಇಲ್ಲಮ್ಮ, ಏನು ಇಲ್ಲ. ಅಮ್ಮ, ನನಗೆ ಕಾಲೇಜಿನಲ್ಲಿ ದೊರೆತ ಬಂಗಾರದ ಪದಕವನ್ನೇ ನಿನಗೆ ಬಳಿಯನ್ನಾಗಿ ಮಾಡಿಸಿ ತಂದಿರುವೆ. ಅಮ್ಮ ಜ್ಯೋತಿ, ತಂಗಿ ಜ್ಯೋತಿ, ನಿನ್ನ ಚಿಕ್ಕಣ್ಣನ ಚಿಕ್ಕ ಕಿರು ಕಾಣಿಕೆಯನ್ನ ತೆಗೆದುಕೊಳ್ಳಮ್ಮ, ತೆಗೆದುಕೊಳ್ಳು.
ಅಣ್ಣ, ನಿಮ್ಮಿಬ್ಬರ ಪ್ರೀತಿಗೆ ನನಗೇನು ಸಾಟಿ ಇಲ್ಲ ಅಣ್ಣ. ಆದ್ರೆ ಅಣ್ಣ, ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರುವ ಹೆಣ್ಣಾಗಿ ಬಾಳುತ್ತೇನೆಂದು ನಿಮ್ಮ ಪಾದಗಳನ್ನು ಮುಟ್ಟಿ ನಾನು ಪ್ರತಿಜ್ಞೆಗೈವೆಣ್ಣ.
ಆ ಮದುವೆಗೆ ಬಂದ ಮಹಾಜನತೆಗಳೇ, ನಾನು ಮದುವೆ ಗದ್ದಲಲ್ಲಿ ನಿಮ್ಮನ್ನ ಊಟಕ್ಕ ಕರೆದನ್ನೇ ಮರೆತ್ಬಿಟ್ಟಿದ್ದೆ. ಯಾರು ತಪ್ಪಿಸ್ದೆ ನನ್ನ ಮನೆಗೆ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಲೇಬೇಕು, ಆಯ್ತಾ? ಶಿವಣ್ಣ, ಏಯ್ ರಮೇಶ, ನಾನು ಹೇಳಿದ ಮಾತು ಎಲ್ಲ ಜ್ಞಾಪಕದಲ್ಲಿದೆ ತಾನೆ? ಎಲ್ಲರ ಜೊತೆಯಲ್ಲಿ ಪಂಕ್ತಿಯಲ್ಲಿ ಕುಳಿತುಕೊಂಡು ಊಟ ಮಾಡಿ ನಿಮ್ಮ ಮನೆಗೆ ನೀವು ಹೋಗ್ತಾ ಇರ್ಬೇಕು.
ಮಾವನವರೇ, ನಮ್ಮ ತಂದೆಯವರು ಹಾಡಿದ ಮಾತುಗಳು ನಿಮ್ಮ ಹೃದಯದಲ್ಲಿ ಮುಳ್ಳಿನ ಬೇಲಿ ಹಚ್ಚಿದಂತಾಯಿತು ಅಲ್ಲವೇ? ಮನುಷ್ಯತ್ವವನ್ನು ಮಾರಿಕೊಂಡ ಮಾನವನಿಗೆ ಬರೀ ಹಣದ ಬೆಲೆ ಅಷ್ಟೇ ಗೊತ್ತು, ಹೊರತಾಗಿ ಗುಣದ ಬೆಲೆ ಏನೆಂದು ಗೊತ್ತಾಗಲಾರದು. ಆದರೆ ನನಗೆ ಮುಖ್ಯವಾಗಿ ಬೇಕಾಗಿರುವುದು ನನ್ನ ಸತಿ ಜ್ಯೋತಿ ಹಾಗೂ ನಿಮ್ಮಿಬ್ಬರ ಪ್ರೀತಿ ಮಾವ.
ವಿಜಯ್, ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನಾವು ವರದಕ್ಷಿಣೆ ಕೊಡಲಿಲ್ಲವೆಂದು ನಿಮ್ಮ ತಂದೆಯವರು ನಮ್ಮ ಮೇಲೆ ಕೋಪಿಸಿಕೊಂಡಿದ್ದಾರೆ ವಿಜಯ್. ಆದರೆ ನೀನೊಬ್ಬ ಕೋಟ್ಯಾಧೀಶ್ವರನ ಮಗನಾಗಿ ಹುಟ್ಟಿ ಈ ವರದಕ್ಷಿಣೆ ಎಂಬ ಪಿಡುಗನ್ನು ಹೊಡೆದೋಡಿಸಿದ ಈ ನಿನ್ನ ನಿಟ್ಟ ಸಾಧನೆಗೆ ನಾ ಮೆಚ್ಚುವುದಷ್ಟೇ ಅಲ್ಲ, ಇಡೀ ಸಮಾಜವೇ ಮೆಚ್ಚುವಂತ ಸಂಗತಿ ಇದು.
ಹೌದು ವಿಜಯ್, ಈ ಕಲಿಯುಗದಲ್ಲಿ ವರದಕ್ಷಿಣೆ ಎಂಬ ಶಬ್ದ ಬಡವರನ್ನ ಕೊಲೆ ಮಾಡುವ ಖಡ್ಗವಾಗಿ ಬಿಟ್ಟಿದೆ. ನಮ್ಮಂತ ಯುವಕರು ಒಂದಾಗಿ ಈ ವರದಕ್ಷಿಣೆ ಎಂಬ ಶಬ್ದವನ್ನ ಮಾಯವಾಗುವಂತ ಮಾಡಿದಾಗಲೇ ಬಡವರ ಬಾಳಲ್ಲೊಂದು ಭಾಗ್ಯೋದಯದ ಹೊಸ ದೀಪ ಹಚ್ಚಿದಂತಾಗುತ್ತದೆ. ಇಂಥ ಭವ್ಯ ಭಾರತದ ನಾಡಿನಲ್ಲಿ ಮನುಷ್ಯರನ್ನೇ ಮನುಷ್ಯರೇ ಮಾರಿಕೊಳ್ಳುವ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ ಈ ಮಾನವರು.
ಮಾಮ, ವರದಕ್ಷಿಣೆ ವರದಕ್ಷಿಣೆ ಎನ್ನುವ ಪಾಪದ ಹೊರೆ ಹೊತ್ತು ಬದುಕುವ ನಾಮಾರ್ಧ ನಾನಾಗಲಾರೆ ಮಾಮ.
ದುಗ್ಗಾಡಿ ದುಡ್ಡಿನಿಂದ ತನ್ನ ಮಾನವೀಯತೆಯನ್ನೇ ಒಂದು ಎಣ್ಣೆಗೆ ಮಾರಿಕೊಳ್ಳುವ ಈ ಸಮಾಜ ಸಂಪ್ರದಾಯಕ್ಕೆ ನನ್ನದೊಂದು ಧಿಕ್ಕಾರ. ವರನೆಂಬ ಮಹಾಶಯ ಸಿರಿ ಸಂಪತ್ತಿನ ಐಶ್ವರ್ಯದಿಂದ ಮೆರೆಯುತ್ತಿದ್ದರೂ ಕೂಡ ವರದಕ್ಷಿಣೆಯ ಆಸೆಗೆ ಬಾಯಿ ಬಿಡುವ ಇಂಥ ಸಮಾಜ ಘಾತುಕರ ಸಂಘಕ್ಕೆ ಹೆಣ್ಣು ಯಾವ ಧಿಕ್ಕಾರ ಹೇಳಬೇಕು? ಬಾಳ ಸಂಗಾತಿಯಾಗಿ ಬಂದು ಬಾಳು ನೀಡುವ ಮಡದಿ ತನ್ನ ಮನವನ್ನೇ ಮಾರಿಕೊಳ್ಳುವ ಇಂಥ ಸಮಾಜಕ್ಕೆ ಬೇರೆ ಯಾವ ದಾರಿ ಇಲ್ಲದಂತಾಗಿದೆ ಈ ಭ್ರಷ್ಟ ಸಮಾಜದಲ್ಲಿ.
ನೀನ್ ಹೇಳುವ ಮಾತು ನೂರಕ್ಕೆ ನೂರು ಸತ್ಯವಿದೆ ವಿಜಯ್. ಯಾಕಂದ್ರ ಸಮಾಜದಲ್ಲಿ ಒಂದು ಹೆಣ್ಣು ಮದುವೆಯಾಗಿ ಗಂಡನ ಮನೆಯ ಸೇರಬೇಕಾದರೆ ವರದಕ್ಷಿಣೆ ಎಂಬ ಪದ ಸಮಾಜ ಕೆಟ್ಟು ಕಾಡು ಸೇರಿಬಿಟ್ಟಿದೆ. ವರದಕ್ಷಿಣೆಯ ಪ್ರವಾಹದಲ್ಲಿ ಸಿಲುಕಿದ ಅದೆಷ್ಟು ಸ್ತ್ರೀಯರು ಕೆರೆ ಬಾವಿ ಹಳ್ಳಗಳಿಗೆ ಹಾರಿ ಗಂಗಾ ಮಾತೆಯ ಮಡಿಲಲ್ಲಿ ಮಡಿದು ಹೋಗಿದ್ದಾರೆ. ಇಷ್ಟಾದರೂ ಕೂಡ ವರದಕ್ಷಿಣೆಯ ಪಿಡುಗು ಮಾಯವಾಗಿಲ್ಲವೆಂದಾಗ ವರದಕ್ಷಿಣೆ ತೆಗೆದುಕೊಳ್ಳುವರ ತಪ್ಪು ಅಥವಾ ಕೊಡುವರ ತಪ್ಪು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಈ ಸಮಾಜವೇ ಉತ್ತರಿಸಲಿ.
ಮಾಮ, ನೀವು ಕೂಡ ಬೆಂಗಳೂರಿನಲ್ಲಿ ವರದಕ್ಷಿಣೆ ಪಡೆಯದೆ ಮದುವೆ ಮಾಡಿಕೊಂಡು ಬಂದಿದ್ದೀರಿ. ಆದರೆ ನಿಮ್ಮ ಮದುವೆ ಖರ್ಚಿಗಿಂತ ನನ್ನ ಮದುವೆಯ ಖರ್ಚು ಸ್ವಲ್ಪ ಹೆಚ್ಚಾಯಿತು ಅಷ್ಟೇ.
Very good Vijay, very good. ನಿನ್ನಂತ ವರದಕ್ಷಿಣೆ ವಿರೋಧಿಯ ಗಂಡನನ್ನ ಪಡೆದ ನನ್ನ ತಂಗಿ ನಿಜವಾಗಲೂ ಮಹಾಪುಣ್ಯವಂತೆ. ನೋಡು ವಿಜಯ್, ನಿಮ್ಮಿಬ್ಬರ ದಾಂಪತ್ಯದ ಜೀವನ ಕಲ್ಲು ಮುಳ್ಳು ಇಲ್ಲದ ಹಾದಿಯಲ್ಲಿ ಹಚ್ಚ ಹಸಿರಾಗಿ ಸಾಗಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತಪ್ಪ.
ಇದಕ್ಕೆ ಮುಖ್ಯ ಸದಾ ನಿಮ್ಮಿಬ್ಬರ ಆಶೀರ್ವಾದ ಸದಾ ಇರಬೇಕು ಮಾಮ.
ಮಾವನ ಆಶೀರ್ವಾದಕ್ಕಿಂತ ಆ ಮಹಾದೇವನ ಆಶೀರ್ವಾದ ಮುಖ್ಯವಾಗಿದೆ ವಿಜಯ್.
ವಿಜಯ್, ಜ್ಯೋತಿ, ನಿಮ್ಮ ವಿಜಯ್ ನಿಮ್ಮ ತಂದೆಯವರು ಹೇಳಿದ ಹಾಗೆ ನಿನ್ನ ತಂಗಿಯನ್ನು ಕೊಟ್ಟ ಸಲಿಗೆಯಿಂದ ನನ್ನ ಮನೆಯ ಒಂದು ವಸ್ತುವನ್ನು ತುಳಿದರೆ ಇದು ನನ್ನ ಕಟ್ಟಪ್ಪಣೆ ಎಂದು ಹೇಳಿದರು ಆ ನಿಮ್ಮ ತಂದೆಯವರು. ಆದರೆ ನಾನು ನನ್ನ ತಮ್ಮ ರಮೇಶ, ತಂಗಿ ಜ್ಯೋತಿ, ನಿನ್ನ ಚಿಕ್ಕ ಅಣ್ಣ ಹಾಗೂ ನಾನು ಹೋಗುತ್ತೇವಮ್ಮ. ನೀವು ಒಳಗಡೆ ಹೋಗಿ ದೇವರಿಗೆ ನಮಸ್ಕರಿಸುವಿರಮ್ಮ, ನಮಸ್ಕರಿಸಿ.
ಭಾ ಜ್ಯೋತಿ, ನೋಡಿದ ಏನೇ ನಮ್ಮ ರಾಧಾಂತದ ಮದುವೆಯನ್ನ? ಜ್ಯೋತಿ, ನಿತ್ಯ ಬದುಕಿನ ಹೋರಾಟವೇ ನಮ್ಮ ಗತಿ. ಜ್ಯೋತಿ, ನನ್ನ ಬದುಕಿಗೆ ಜೊತೆಯಾದ ಜೊತೆಗಾರ್ತಿ ಜ್ಯೋತಿ ನೀನು. ಜ್ಯೋತಿ, ಚಿಂತಿಸದಿರು ಜ್ಯೋತಿ, ನಿನ್ನನ್ನ ಸುಖದಿಂದ ಕಾಪಾಡುವೆ. ಜ್ಯೋತಿ, ನೀನು ತಪ್ಪು ಮಾಡಿದರೆ ನಿನ್ನ ತಪ್ಪಿನಲ್ಲಿ ನಾನು ಭಾಗಿಯಾಗುವೆ. ನಾನು ತಪ್ಪು ಮಾಡಿದರೆ ನನ್ನ ತಪ್ಪಿನಲ್ಲಿ ನೀನು ಭಾಗಿಯಾಗು. ಒಟ್ಟಿನಲ್ಲಿ ನಮ್ಮಿಬ್ಬರ ಸಂಸಾರದ ದೋಣಿಯನ್ನ ಯಶಸ್ವಿಯಿಂದ ಮುಂದುವರಿಸೋಣ ಜ್ಯೋತಿ. ಆದರೆ ನಡೆದ ನಮ್ಮ ರಾಧಾಂತಗಳನ್ನ ನೆನೆಯುತ್ತಾ ಈ ನಮ್ಮ ಸುಂದರ ಕ್ಷಣಗಳನ್ನ ನಾವು ಕಳೆದುಕೊಳ್ಳಬೇಕೆ? ಬೇಡ ಜ್ಯೋತಿ, ಬೇಡ. ಆ ಕಾನನದಲ್ಲಿ ಆಡುವ ಹಕ್ಕಿಗಳಂತೆ ನಾವಿಬ್ಬರು ಹಾಡಿ ನಲಿದಾಗ ಈ ನಮ್ಮ ಮನೆ ಆಗುವುದು ವರ್ಣಿಸಲಾಗದ ಬಂಗಾರದ ಮನೆ. ಕಮಾನ್ ಜ್ಯೋತಿ, ಕಮಾನ್.
ನಿಲ್ಲದ ಶ್ರೀಮತಿ ಕೈ ಹಿಡಿದ ನಿಲ್ಲದ ಗುಣವತಿ ಜೊತೆಯಾದ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವ ಬದುಕು ಸ್ವರ್ಗವೇ. ಆಹಾ, ಹೋ ಹೋ. ನಿಲ್ಲದ ಶ್ರೀಮತಿ ಕೈ ಹಿಡಿದ
ನಿನ್ನಂತ ಗುಣವತಿ ಜೊತೆಯ ಆನಂದವೇ. ಹಾಡುವ ನುಡಿಯೋ ತೇರಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ. ಅನುಗರ ಅನುರಾಗ ಅನುಗರ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.